A one T V News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಾಲಯದ ನೂತನ ದಾಸೋಹ ನಿಲಯ ಹಾಗೂ ಕಲ್ಯಾಣ ಮಂಟಪ ಉದ್ಘಾಟನಾ ಸಮಾರಂಭವನ್ನು ಅವಧೂತ ವಿನಯ್ ಗುರೂಜಿಯವರು ಶ್ರೀ ಕ್ಷೇತ್ರ ಬೆಟ್ಟ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರ ಸಮ್ಮುಖದಲ್ಲಿ ನೆರವೇರಿಸಿದರು. ಬಳಿಕ ಬಾಳೆಹೊನ್ನೂರು ಶಾಖಾ ಮಠ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಮಾತನಾಡಿ, ದಾಸೋಹ ಮಾಡಬೇಕಾದರೆ ಮುಖ್ಯವಾಗಿ ಮನಸ್ಸಿನಲ್ಲಿ ಕಿಂಕರತ್ವ ಇರಬೇಕು. ದಾಸೋಹ ಮಾಡುವ ಕೈಗಳು ಹೇಗಿರಬೇಕೆಂದರೆ ನಾನು ನಿನ್ನ ಸೇವೆಯನ್ನ ಮಾಡುತ್ತೇನೆ ಎನ್ನುವಂತಹ ಭಾವನೆ ಇಟ್ಟುಕೊಂಡು ದಾಸೋಹ ಮಾಡಲು ದಾಸನಾಗಬೇಕು ಎಂದು ಆಶೀರ್ವಚನ ನೀಡಿದರು.
ಸಮಾನ ಅನ್ನುವಂಥ ಮಾತು ನಮ್ಮ ಸಂಸ್ಕೃತಿಯಲ್ಲಿದೆ. ಹಾಗಾಗಿ ನಮ್ಮೆಲ್ಲ ಪೂರ್ವಿಕರು ಪ್ರತಿಯೊಬ್ಬರು ಸಹಿತ ಮನೆಯೊಳಗೆ ಯಾರಾದರೂ ಅಪರೂಪಕ್ಕೆ ಬಂದರೆ ಅಥವಾ ಮನೆಯ ಮಧ್ಯಾಹ್ನದ ಪ್ರಸಾದ ಸಮಯನೋ ರಾತ್ರಿ ಪ್ರಸಾದದ ಸಮಯಕ್ಕೆ ಬಂದರೆ ಅವರಿಗೆ ಪ್ರಸಾದವನ್ನು ಕೊಡ್ತಕ್ಕಂಥ ಪರಂಪರೆಯನ್ನು ಇವತ್ತು ಸಹಿತ ನಾವು ನೋಡ್ಬೋದು. ಬರೀ ಮನೆಗಳೆಲ್ಲ ಮಠ ಮಂದಿರಗಳಲ್ಲೂ ಸಹಿತ ಕೊಡ್ತಕ್ಕಂಥ ಕಲ್ಪನೆಯನ್ನು ನಮ್ಮಲ್ಲಿ ಸಂಸ್ಕೃತಿ ಬೆಳೆಸ್ತು. ಅದಕ್ಕೆ ಇಲ್ಲಿ ದಾಸೋಹದ ನಿಲಯ ಅಂತ ಹಾಕಿದ್ದಾರೆ. ಅದಕ್ಕೆ ಮುಂದಿನ ಸರಿ ನೀವು ದಾಸೋಹ ಮಂದಿರ ಅಂತ ಹಾಕಬೇಕು. ಯಾಕಂದ್ರೆ ನಮಗೂ ಅದು ಅನ್ನ ಕೊಡೋ ದೇವರದು. ಅದಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ ದಾಸೋಹವನ್ನು ಸಹಿತ ಮಂದಿರ ಅಂತ ನಾವೆಲ್ಲ ಭಾವಿಸ್ಕೊಳ್ತೇವೆ. ಹಾಗಾಗಿ ದಾಸೋಹದ ಮಂದಿರದ ಮೂಲ ಕಲ್ಪನೆ ಅಂತಂದ್ರೆ ಕ್ಷೇತ್ರಕ್ಕೆ ಬರುವಂತ ಭಕ್ತರಿಗೆ ಅವರನ್ನ ದೇವರ ರೀತಿಯಾಗಿ ಕಾಣಬೇಕು, ಅವರಿಗೆ ಪ್ರಸಾದವನ್ನ ಕೊಡಬೇಕು. ಅತಿಥಿ ದೇವೋಭವದ ಒಂದು ಸಂಸ್ಕೃತಿಯ ಆಚರಣೆನೇ ದಾಸೋಹದ ಮಂದಿರದ ಕಲ್ಪನೆ. ಅದಕ್ಕೆ ದಾಸೋಹವನ್ನ ಮಾಡಬೇಕಾದ್ರೆ ಮುಖ್ಯವಾಗಿ ಮನಸ್ಸಿನಲ್ಲಿ ಕಿಂಕರತ್ವ ಇರಬೇಕು ಅಂತ ಹೇಳ್ತಾರೆ. ನಮಗೆಲ್ಲ ಗೊತ್ತಿದೆ, ಏನಾದ್ರೂ ಯಾರಾದರೂ ಕೊಡುವಂತ ವ್ಯಕ್ತಿಗಳು ಹೇಗಿರಬೇಕು, ಅವ್ರ ಕೈ ಮೇಲಿರುತ್ತೆ, ತೆಗೆದುಕೊಳ್ಳುವ ವಸ್ತು ವ್ಯಕ್ತಿಗಳು ಕೈ ಕೆಳಗಿರುತ್ತೆ. ಆದ್ರೆ ಈ ದಾಸೋಹ ಮಾಡೋದ್ರೊಳಗೆ ಹೇಗಿರಬೇಕು ಅಂದ್ರೆ ಕೈ ಮೇಲೆ ಮತ್ತು ಕೆಳಗಿಂತ ಮನಸ್ಸಿನಲ್ಲಿ ಭಾವ ಅತ್ಯಂತ ಕಿಂಕರಾಗಿರಬೇಕು. ನಾನು ನಿನ್ನ ಸೇವೆಯನ್ನು ಮಾಡ್ತಾ ಇದ್ದೀನಿ ಅನ್ನೋಂಥ ಭಾವನೆ ಇಟ್ಟುಕೊಂಡು ದಾಸೋಹವನ್ನು ಮಾಡೋದಕ್ಕೆ ದಾಸನಾಗಬೇಕು ಅಂತ ಅನ್ನುವಂಥ ಒಂದು ಮಾತಿದೆ. ಅನ್ನ ಅದಕ್ಕೆ ಸಮಾನವಾಗಿರತಕ್ಕಂಥ ದಾನ ಯಾವುದು? ನೀರು ಅಂತ. ಅದಕ್ಕೆ ಹಿಂದಿನ ಕಾಲದಲ್ಲಿ ಜಮೀನುಗಳಲ್ಲಿ ಏನಾದರೂ ಜನ ದಾರಿಯ ಒಬ್ಬರು ನೀರು ಕುಡಿಲಿ ಅಂತೇಳಿ ಕೆರೆಗಳನ್ನ ಕಟ್ಟಿಸ್ತಾ ಇದ್ರು. ಯಾಕಂದ್ರೆ ಅನ್ನದಾನ ಮಾಡ್ಲಿಕ್ಕಾಗದೆ ಇದ್ರು ನಮ್ಮ ಜಮೀನೊಳಗೊಂದಿಷ್ಟು ನೀರು ನಿಂತ್ಕೊಂಡ್ರೆ ಆ ಕೆರೆಯಲ್ಲಿ ಯಾರಾದ್ರೂ ನೀರು ಕುಡಿದ್ರೆ, ಪ್ರಾಣಿ ಪಕ್ಷಿ ಕುಡಿದ್ರೆ ಅನ್ನದಾನ ಮಾಡಿದಟ್ಟು ಒಂದು ಫಲ ಸಿಗುತ್ತೆ ಅನ್ನುವಂಥ ಭಾವನೆ ಇತ್ತು. ಅದಕ್ಕಾಗಿ ಆ ಕೆಲಸವನ್ನ, ಅನ್ನ ಅನ್ನುವಂಥದ್ದು ಈ ಜಗತ್ತಿನಲ್ಲಿ ಆ ಬೇರೆ ಯಾವುದು ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ ಅಂತ ಕವಿ ಏನು ಹೇಳ್ತಾರಲ್ಲ, ಹಾಗೆ ಅನ್ನಕ್ಕೂ ದೊಡ್ಡ ವಿಶೇಷವಾದ ಶಕ್ತಿ ಇದೆ.
ನಂತರ ಅವಧೂತ ಶ್ರೀ ವಿನಯ್ ಗುರುಜಿ ಮಾತನಾಡಿ, ಪುಣ್ಯಕ್ಷೇತ್ರಕ್ಕೆ ಹತ್ತು ಸಾವಿರ ಔಷಧಿ ಗಿಡಗಳನ್ನ ನೀಡುವುದಾಗಿ, ಮನುಷ್ಯರು ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪವನ್ನ ಪರಿಹಾರ ಮಾಡು ದೇವರ ಎಂದುಕೊಂಡರೆ ಪರಿಹಾರ ಮಾಡಬಹುದು. ಪುಣ್ಯಕ್ಷೇತ್ರದಲ್ಲಿ ನೀವು ಮಾಡಿದಂತಹ ಪಾಪವನ್ನ ಸ್ನಾನ ಮಾಡಿ ಹಳೆಯ ಬಟ್ಟೆಗಳನ್ನ ನೀರಿನಲ್ಲಿ ಬಿಟ್ಟು ಬಂದರೆ ಹಬ್ಬಕ್ಕೆ ಹೊಣೆಯಾರು, ಅಲ್ಲೇ ಮಾಡಿದ ಪಾಪವನ್ನ ತೊಳೆಯುವವರು ಯಾರು ಎಂದು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಜಿಬಿ ವಾಸುದೇವ್, ವಿಶೇಷ ಕರ್ತವ್ಯ ಅಧಿಕಾರಿ ಕೇಶವಮೂರ್ತಿ, ಕಾರ್ಯನಿರ್ವಹಣಾ ಅಧಿಕಾರಿ ಜಿಸಿ ಲಕ್ಷ್ಮಯ್ಯ, ದಾನಿಗಳು, ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೊಡೋ ಹಬ್ಬ ಮುಂದೆ ಬರುತ್ತೆ, ಗೌರಿ ಹಬ್ಬ ಮತ್ತೆ ವರಮಹಾಲಕ್ಷ್ಮಿ. ನಮ್ಮ ಎಲ್ಲಾ ಧರ್ಮದ ಹಬ್ಬದ ಹಿಂದೆಯೂ ದೊಡ್ಡ ರಹಸ್ಯ ಇದೆ. ಇದನ್ನ ಪಂಚಾಚಾರ್ಯರು ನಿಮಗೆ ಹೇಳಿಕೊಟ್ಟು ಹೋಗಿದ್ರು, ಅನ್ನದಾಸೋಹ ಜ್ಞಾನದಾಸೋಹ. ಹಾಗಾಗಿ ಲಿಂಗಾಯತರ ಮನೇಲಿ ಯಾವುದಕ್ಕೂ ಕೊರತೆ ಇಲ್ಲ, ಕಾರಣ ಅಲ್ಲಿರೋ ಗುರುಗಳಷ್ಟೆ. ಹಾಗಾಗಿ ಗುರುವಿನ ಮಹತ್ವ ಇರೋ ದಿನ ಇವತ್ತೆಲ್ಲರೂ ನಿಮಗೆ ಜ್ಞಾನವನ್ನು ಗುರುಗಳು ಪ್ರಸಾದಿಸ್ಲಿ. ಲಕ್ಷ್ಮಮ್ಮ ಅವರೆಲ್ಲ ತಪಸ್ಸನ್ನು ನಿಮ್ಮೆಲ್ಲರೂ ಒಳ್ಳೇದಿಗೆ, ಅವ್ರ ಫ್ಯಾಮಿಲಿ ಒಳ್ಳೆ, ಕಮಲಮ್ಮ ಅವರೆಲ್ಲರೂ ಬರೀ ಅವ್ರ ತಪಸ್ಸನ್ನು ಅವ್ರ ಫ್ಯಾಮಿಲಿಗೆ ಮಾತ್ರ ಇಟ್ಟಿದ್ರೆ ನೀವ್ಯಾರು ಒಳ. ಇವತ್ತು ಸೌದತ್ತಿಯಲ್ಲಿ ಒಂದಿಷ್ಟು ಕಡೆ ಔಷಧಿ ಗಿಡಗಳ ಗುಡ್ಡ ಇದೆ. ಯಾರೋ ಕೇಳಿದ್ರು, ಅಲ್ಲಿ ಡಿ ಸಿ ಇದ್ರು, ಅವ್ರು ಕೇಳ್ತಾ ಇದ್ರು, ಯಾಕೆ ಗುರೂಜಿ ಆ ಔಷಧಿಯ ನೀರೆಲ್ಲ ಬಂದು ಮಲಪ್ರಭೆಗೆ ಬರುತ್ತೆ, ಅದ್ರೊಳಗೆ ಸ್ನಾನ ಮಾಡಿದಾಗ ಒಳಗಿನ ಮಲ ಹೋಗ್ತಿತ್ತು ಎಲ್ಲಮ್ಮನ ಪರಶುರಾಮರ ತಪಸ್ಸಿಂದ. ಹಾಕೋದು ಅಣ್ಣಪ್ಪನ ಹತ್ರ ಹಾಕಿಬಿಟ್ಟು ನಿಮ್ಮ ಹಳೆ ಬಟ್ಟೆನಲ್ಲಿ ಬಿಟ್ಟು ಬಂದ್ರೆ ಆ ಪಾಪಕ್ಕೆ ಹೊಣೆ ಯಾರು? ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡಿದ ಪಾಪ ಪುಣ್ಯಕ್ಷೇತ್ರದಲ್ಲಿ ಹೋದ್ರೆ ತೊಳೆದು ಹೋಗುತ್ತೆ. ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪ ಇದೆಯಲ್ಲ, ಅದು ವಜ್ರದಲ್ಲಿ ಬರೆದಿಟ್ಟಾರೆ. ಇದು ಭಕ್ತರಿಗೆ. ಯಾಕೆ ನಮ್ಮ ಇಡೀ ಸನಾತನ ಧರ್ಮ ಇವತ್ತು ಒದ್ದಾಡ್ತಿರೋದು ಶುಚಿತ್ವದ ಗಲಾಟೆಯಲ್ಲಿ. ಯಾವ ಟೆಂಪಲ್ಲಿಗೆ ಹೋಗಿ ಅಲ್ಲಿ ಪ್ಲಾಸ್ಟಿಕ್ ಹಾಕಿ ಆಯ್ತು, ಬಾಟಲ್ಸ್ ಹಾಕಿ ಆಯ್ತು, ಊಟದ ತಟ್ಟೆ ಅಲ್ಲಿ ಎಸ್ತಾಯ್ತು. ಲಕ್ಷ್ಮಮ್ಮ ಆ ಕಾರಣಕ್ಕೆ ಅದನ್ನು ಕೊಟ್ಟ. ಗ್ರಂಥಿ ವಿಭೇದಿನ್ಯೇ ನಮ ಲಲಿತಾ ಸಹಸ್ರನಾಮ. ಇಲ್ಲಿ ಶಿವ ಇದ್ದಾನೆ, ಅದಕ್ಕೆ ಭಸ್ಮ ಶಕ್ತಿಯೂ ಇದ್ದಾಳೆ, ಹಾಗಾಗಿ ಕುಂಕುಮ. ವಿಷ್ಣು ಇದ್ದಾನೆ, ಹಾಗಾಗಿ ಗಂಧ ಉಂಟಲ್ಲ. ಲಲಿತಾ ಸಹಸ್ರನಾಮ ಓದೋರು ಸುಮಾರು ಜನ ಇದ್ದೀರಲ್ಲ. ವಿಷ್ಣು ಗ್ರಂಥಿ ವಿಭೇದಿನ್ಯೇ ನಮ ಎಲ್ಲಿದೆ? ನಿಮ್ಮ ಶರೀರದಲ್ಲಿ. ಬ್ರಹ್ಮಗ್ರಂಥಿ ವಿಭೇದಿನ್ಯೇ ನಮ, ರುದ್ರಗ್ರಂಥಿ ವಿಭೇದಿನ್ಯೇ ನಮ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.